ಏನಿದೆಯೋ ಅದರಲ್ಲಿ ಸಂತೋಷ ಪಡಬೇಕಲ್ಲ ಮನುಷ್ಯ. ನೀವೆಲ್ಲ ಹೆಲನ್ ಕಿಲ್ಲರ್ ಬಗ್ಗೆ ಕೇಳಿರ್ಬೇಕು. ಹೆಲನ್ ಕಿಲ್ಲರ್ 19 ತಿಂಗಳಿದ್ದಾಗ ಆ ಹುಡುಗಿ ಕಣ್ಣು ಹೊತ್ತು. ಯಾರೋ ಒಬ್ಬರು ಗುರುಗಳು ಆಕೆಗೆ ಸುಮ್ಮನೆ ಒಂದು ಸ್ಪರ್ಶದಿಂದ ನೀರು ಕೈ ಮೇಲೆ ಬಿದ್ದರೆ, ಓ this is water, ಹಿಂಗೆ ಸ್ಪರ್ಶದಿಂದ ಆಕೆಗೆ ಜ್ಞಾನ ಮಾಡಿಸಿದ್ರು. ಆಶ್ಚರ್ಯ ಅಂದ್ರೆ ಆಕೆಯೊಬ್ಬ ಶ್ರೇಷ್ಠ ಬರಹಗಾರ್ತಿ ಆದ್ಲು, ಶ್ರೇಷ್ಠ ಚಿಂತಕಿ ಆದ್ಲು, ಬಹಳ ಒಬ್ಬ ವಿಶ್ವ ಪ್ರೇಮಿ ಆದ್ಲು ಹೆಲನ್ ಕಿಲ್ಲರ್. ಆಕೆ ದೇವರಿಗೆ ಪ್ರಾರ್ಥನೆ ಮಾಡ್ತಾಳೆ, ಬಹಳ ಸುಂದರವಾದ ಪ್ರಾರ್ಥನೆ. ಭಗವಂತನೇ, ಈ ಜಗತ್ತೇನಾಗಿದೆ, ನನಗೆ ಕುರುಡಾಗಿದೆ, ಇದು ಜಗತ್ತು ಕಾಣಂಗಿಲ್ಲ ನನಗೆ ಜಗತ್ತು. ನಾನು ನಿನಗೇನು ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ, ನನಗೆ ಮೂರೇ ಮೂರು ದಿವಸ ಕಣ್ಣು ಕೊಡು ನೀನು ಅಂತ. ಒಂದು ಕಣ್ಣಿಲ್ಲದ ಹುಡುಗಿ ದೇವನನ್ನು ಪ್ರಾರ್ಥನೆ ಮಾಡ್ತಾಳೆ, ಭಗವಂತ ನನಗೆ 3 ದಿವಸ ಕಣ್ಣು ಕೊಡು ನೀನು. 3 ದಿವಸ ಕಣ್ಣು ಕೊಡ್ತೀಯಲ್ಲ, 3 ದಿವಸದೊಳಗೆ ನಾನು ಒಂದನೇ ದಿವಸ ಅಕಸ್ಮಾತ್ ನೀನು ನನಗೆ 3 ದಿವಸ ಕಣ್ಣು ಕೊಟ್ರೆ, ಒಂದನೇ ದಿವಸ ಏನು ಕೇಳ್ತೀನಿ ಭಗವಂತನೇ ಅಂದ್ರೆ, ನನಗೆ ಯಾರು ಜನ್ಮ ಕೊಟ್ರಲ್ಲ, ಜನ್ಮ ಕೊಟ್ಟ ತಂದೆ ತಾಯಿಗಳು ನನಗೆ ಈ ಜಗತ್ತಿಗೆ ಕರ್ಕೊಂಬಂದು ಈ ಸುಂದರವಾದ ಜಗತ್ತನ್ನು ತೋರಿಸಿದ್ರಲ್ಲ, ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಕಣ್ತುಂಬ ನೋಡಿ ಸಂತೋಷ ಪಡ್ತೀನಿ ಒಂದನೇ ದಿವಸ. ಮತ್ತು ಎರಡನೇ ದಿವಸ ಕಣ್ಣಿರ್ತೈತಲ್ಲ, ಎರಡನೇ ದಿವಸ ಏನು ಮಾಡ್ತೀನಿ ಅಂದ್ರೆ, ಯಾರು ನನಗೆ ಅಕ್ಷರ ಕಲಿಸಿ ಈ ಜಗತ್ತಿನೊಳಗೊಂದು ಬೆಳಕೈತಂತ ತೋರಿಸಿದ್ರಲ್ಲ, ಆ ಗುರುಗಳನ್ನು ಆಚಾರ್ಯರನ್ನು ಕಣ್ತುಂಬ ನೋಡ್ಕೊತೀನಿ. ಮತ್ತು ಮೂರನೇ ದಿವಸ ಏನು ನೋಡ್ತೀನಿ ಅಂದ್ರೆ, ಭಗವಂತನೇ ಈ ಜಗತ್ತನ್ನು ನೋಡ್ತೀನಿ, ಅಷ್ಟೇ ಅಲ್ಲ, ಸೂರ್ಯನ ಬೆಳಕಿನೊಳಗೆ ಈ ಜಗತ್ತನ್ನು ನೋಡಿ ನನ್ನ ಕಣ್ಣಿಗೆ ಒಂದು ಸತ್ಯ ಹೇಳ್ತೀನಿ. ಏನಂದ್ರೆ, ಇವತ್ತೊಂದೇ ದಿವಸ ನಿನಗೆ ಬೆಳಕು ಕಾಣೋದು, ನಾಳೆ ಮತ್ತೆ ಈ ಜಗತ್ತು ನಿನಗೆ ಕತ್ತಲೆ ಎನ್ನುವ ಸತ್ಯ ಹೇಳಿ ಕಣ್ಣು ಮುಚ್ತೀನಿ ಅಂತ ಹೆಲನ್ ಕಿಲ್ಲರ್ ಹೇಳ್ತಾಳೆ. ಅಂದ್ರೆ ಜಗತ್ತು, ಈ ಜಗತ್ತಿನ ವಾಸ್ತವಿಕ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಮನುಷ್ಯ ಸಂತೋಷವಾಗಿರಬೇಕಾದ್ರೆ ಇಷ್ಟು ಜ್ಞಾನ ಬೇಕಾಗ್ತದೆ ಮನುಷ್ಯನಿಗೆ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಎಷ್ಟು ಚಂದ ಮನುಷ್ಯನಿಗೆ ಬೋಧನ ಮಾಡಿದ್ರವರು. ಬರದಿಹುದ ಎಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರುಷಕ್ಕಿದು ದಾರಿ ಮಂಕುತಿಮ್ಮ. ಸಂತೋಷವಾಗಿರ್ಬೇಕಂದ್ರೆ ಏನು ಬೇಕು ಮನುಷ್ಯನಿಗೆ? ನಾವು ಸಂತರು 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 ಅಂತ ಕರಿತೀವಲ್ಲಿ, ಯಾರಿಗೆ ಸಂತರು ಅನ್ನಬೇಕು? ಸಂತರು ಅಂದ್ರೆ ಎಲ್ಲೋ ಗುಡ್ಡದಲ್ಲಿ ಗವಿಯಲ್ಲಿ ಊಟ ಎಲ್ಲ ಬಿಟ್ಟಿರೋರು ಸಂತರಲ್ಲ. ಸಂತುಷ್ಟ ಸತತಂ ಯೋಗಿನ.
ಸಂತ ಸಂತ ಅಂತ ಯಾರಿಗೆ ಕರಿಬೇಕು ಅಂದ್ರೆ ಯಾರು ಸದಾ ಸಂತೋಷವಾಗಿರ್ತಾರೋ ಅವರಿಗೆ ಸಂತರ ಅನ್ನಬೇಕಷ್ಟ. ಸಂತೋಷವಾಗಿರುವುದನ್ನು ಕಲಿಯುವುದು ಜೀವನದಲ್ಲಿ. ಈ ನಾಡಿನ ಕವಿ ಹರುಷದ ದಾರಿ ಹೇಳ್ತಾನೆ. ಮನುಷ್ಯ ಹೆಂಗೆ ಹರುಷವಾಗಿರಬೇಕು, ಸಂತೋಷವಾಗಿರ್ಬೇಕು. ನಮ್ಮದು ಹಂಗಾಗೋದಿಲ್ಲ. ಎದ್ದು ಕೂಡ್ಲೇನೆ ಅಳ್ಕೊಂತ ಹೇಳ್ತೀವಿ ನಾವು. ಎದ್ದು ಕೂಡ್ಲೇನೆ ಅಳ್ಕೊಂತ ಹೇಳೋದು ಏನು ಬಿಡ್ರಿ, ದೇವ್ರು ಸುಮ್ಮನೆ ನಮ್ಮ ಕಣ್ಣು ಮುಚ್ಚಿ ಬಿಡ್ಬೇಕು ನಾವು ಅನ್ನೋದಿಲ್ಲ. ಎದ್ದು ಕೂಡಲೇ ನಮ್ಮ ಪ್ರಾರ್ಥನೆ ಏನಂದ್ರೆ ಸುಮ್ಮ ದೇವ್ರು ಎದ್ದು ಕೂಡಲೇ ಕಣ್ಣು ಮುಚ್ಚಬೇಕು ನೋಡ್ರಿ ನಮ್ದು. ಅಲ್ಲಿ ತೆಗಿ ಅಂತ ಯಾರಂದ್ರೆ ನಿನಗೆ ಮುಚ್ಕೊಂಡ್ಬಿಡ್ಬೇಕಾಗಿತ್ತಷ್ಟು. ನಮ್ಮ ಪ್ರಾರ್ಥನಾ ಎದ್ದು ಕೂಡಲೇ ಅಂದ್ರೆ ದೇವ್ರ ಕಣ್ಣು ಮುಚ್ಚಬೇಕ್ರಿ ನಮಗೆ. ಅಲ್ಲಿ ತೆಗಿ ಅಂತ ಯಾರಂದ್ರೆ. ಮತ್ತೆ ಸ್ವಲ್ಪ ಯಾರು ಇದನ್ನು ಕೇಳಿಲ್ಲ ಅಂದ್ರೆ ಸುಮ್ಮನೆ ದೇವ್ರು ಕರ್ಕೊಂಡ್ಬಿಡ್ಬೇಕು ನೋಡ್ರಿ ನಮಗೆ. ಅಲ್ಲಿ ಬೇಕಂದ್ರೆ ನೀವು ಹೋಗ್ಬೇಕು, ಪಾಪ ಅವನ ಮೇಲೆ ಯಾಕೆ ಹೇಳತ್ತೆ ಹೇಳಿ. ಅಲ್ಲಿ ಯಾವ ಗ್ಯಾರಂಟಿ ಮೇಲೆ ಅಂತೀವಿ ಅಂದ್ರೆ ಅಂದವ್ರಿಗೆಲ್ಲ ಅವ ಕರ್ಕೊಳ್ಳೋದಿಲ್ಲ ಅನ್ನೋ ಗ್ಯಾರಂಟಿ ಮೇಲೆ ಅಂತಿರ್ತೀವಿ. ಅಂದವ್ರಿಗೆಲ್ಲ ಕರ್ಕೊಂಡು ಹೋಗ್ತಿದ್ರು ಯಾರು ಭಾಳ ಹುಷಾರದಿಂದ ಅಂತಿದ್ವಿ ನಾವು. ಏನು ತಲೆ ಕೈ ಹಚ್ಕೊಂಡು ಮುಖ ಗಂಟು ಹಾಕೊಂಡು ಕುಂತ್ರೆ ಏನಪ್ಪ ಸರ್ಕಾರದ ಗ್ಯಾರಂಟಿ ಸಾಲನ ಇವನ್ ತಲೆ ಕಟ್ಟ್ಯಾರ ಅನ್ನುವಂಗೆ ಬೆಳಿಗ್ಗೆ ಕಟ್ ಕುಂತಿರ್ತಾನ. ಹಿಂಗೆ ಕುಂತ್ರೆ ಹೆಂಗೆ ಜೀವನ? ಅವ ಕವಿ ಎಷ್ಟು ಚಂದ ಹೇಳ್ತಾನೆ, ಸಂತೋಷವಾಗಿ ಬದುಕಬೇಕಾದ್ರೆ ಹೆಂಗೆ ಬದುಕೋದು ಮನುಷ್ಯ? ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಮನುಷ್ಯನಿಗೆ ಯಾಕೆ ಭಾಳ ತಾಪಾಗೈತಿ ಅಂದ್ರೆ ನಮ್ಮ ಹತ್ರ ಏನಿಲ್ಲ ಅದಕ್ಕೆ ದುಃಖ ಪಡಕತ್ತೀವಿ, ಏನೈತಿ ಅದನ್ನು ನೋಡಿ ಸಂತೋಷ ಪಡುವ ಗುಣ ನಮ್ಮಿಲ್ಲ. ನಮ್ಮ ಮಕ್ಕಳಿಗೆ ನಾವು ಬೈತೀವಿ. ಏನು ಬೈತೀವಿ ಅಂದ್ರೆ, ನೀ ಇಂಜಿನಿಯರ್ ಆಗಲಿಲ್ಲ, ನಿನಗೆ ಎಷ್ಟು ಓದಿಸಿವಿ, ನೀ ನೀಟ್ ಪಾಸ್ ಆಗಲಿಲ್ಲ, ನೀ ಡಾಕ್ಟ್ರ್ ಆಗಲಿಲ್ಲ, ನೀ ಲಾಯರ್ ಆಗಲಿಲ್ಲ, ನೀ ದೊಡ್ಡ ಬಿಸ್ನೆಸ್ ಮಾಡಲಿಲ್ಲ, ಏನು ಅವ್ರು ನೋಡಿ ನಮ್ಮ ಮನೆ ಮಗ್ಗಲ್ದವ್ರ ಮಗ ಅಮೇರಿಕಕ್ಕೆ ಹೋಗ್ಯಾನ ಅಂತ ಇನ್ನೊಬ್ಬರ ಮಕ್ಕಳೊಂದಿಗೆ ಹೋಲಿಸಿ ನಮ್ಮ ಮಕ್ಕಳು ನಾವು ಬೈತೀವಿ. ಅಂದ್ರೆ ಒಬ್ಬ ವ್ಯಕ್ತಿಯ ಮಗ ಅಮೇರಿಕದಾಗಿದ್ದ, ಅವ ಅಮೇರಿಕದಿಂದ ದುಡಿತಿದ್ದ ಅಂದ್ರೆ ಅವನ ಅಷ್ಟೇ ಶ್ರೀಮಂತ ಅಂತಲ್ಲ. ಯಾವ ತಂದೆ ಶ್ರೀಮಂತ ಅಂದ್ರೆ ಬರೇ ಯಾರ ಮಕ್ಕಳು ಅಮೇರಿಕದಾಗಿರ್ತಾರ ಆ ತಂದೆ, ಅಮೇರಿಕದೊಳಗೆ ಮಕ್ಕಳಿದ್ದ ತಂದೆ ಅಷ್ಟೇ ಶ್ರೀಮಂತ ಅಲ್ಲ. ಯಾವ ಮಕ್ಕಳು ಸಾಯಂಕಾಲ ಕತ್ತಲಾದ ಕೂಡಲೇ 9ಕ್ಕೆ ಬಂದು ರಾತ್ರಿ ಹೊತ್ತಿನ ಊಟ ತನ್ನ ತಂದೆ ಜೊತೆ ಕುಂತು ಉಣ್ತಾರಲ್ಲ, ಆ ತಂದೆ ನೀವು ಶ್ರೀಮಂತನಲ್ಲ. ಅವರು ಅಮೇರಿಕದಾಗ ಇದು IPL ನೋಡ್ಕೊಂತ ಉಣ್ತೈತಿ, ಯಾರೂ ಇಲ್ಲ ಇದಕ್ಕೆ. IPL ಮುಗೀತಂದ್ರೆ ಏನು ಮಾಡ್ಬೇಕಂತ ಗೊತ್ತಿಲ್ಲ ಇದಕ್ಕೆ. ಮತ್ತೆ ಯಾರು ಶ್ರೀಮಂತ? ಬರಹುದಿಹುದರ ಎಣಿಕೆಯಲ್ಲಿ ಬಂದಿಹುದ ಮರೆಯಿದ್ರಿ. ಏನಿಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಏನೈತೆ ಮಗ ಚಂದ ಸಂತೋಷ ಪಡೋದು. ಯಾರೋ ಮೊನ್ನೆ ಪೇಪರ್ನೇ ಬಂದಿತ್ತು ನೋಡಿ, ರ್ಯಾಂಕ್ ಬಂದವರಲ್ಲ ನನ್ನ ಮಗ ಫೇಲ್ ಆಗ್ಯಾನಂತ ತಿಳ್ಕೊಂಡು ಪೇಡ ಅನ್ಸದ ಅವ ಒಬ್ಬ.
ಅಂದ್ರೆ ಹೊಸ ನಮೂನಿ ಜನ ಹೆಂಗೆ ಸಂತೋಷ ಪಡ್ತಾರೆ ಅವರೆಲ್ಲ ಅಂತ. ಏನು ಫೇಲ್ ಆದ್ರೆ ಏನು ಜಗತ್ತಿನೊಳಗೆ ಬೇರೆ ದಾರಿನೇ ಇಲ್ಲ, ಜಗತ್ತೆಷ್ಟು ದೊಡ್ಡದೈತೆ ಅಂತದು. ಏನು ಸರ್ಕಾರ ನಡೆಸುವ ಪರೀಕ್ಷೆಯೊಳಗೆ ಫೇಲ್ ಆದ್ರೆ ಅಲ್ಲಿ ನಮ್ಮ ಮಕ್ಕಳ ಪ್ರಶ್ನೆ ಇಲ್ಲ, ಆದ್ರೆ ಜೀವನದ ಪರೀಕ್ಷೆಯಲ್ಲಿ ಹೆಂಗೆ ಗೆಲ್ಲುವುದನ್ನು ಕಲಿಸಬೇಕು, ಅದು ತಂದೆ ತಾಯಿಗಳ ಜವಾಬ್ದಾರಿ. ಏನೊಬ್ಬರು ಎಲ್ಲರೂ ನೀಟ್ನಾಗ ಪಾಸ್ ಆಗಕ್ಕೆ ಸಾಧ್ಯತೆ? ತಂದೆ ತಾಯಿ ಜವಾಬ್ದಾರಿ ಭರಿಸಬೇಕು, ಪ್ರಶ್ನೆ ಇಲ್ಲ. ನೀಟ್ ಬರೆಸೋದು ಭಾಳ ಮುಖ್ಯ ಅಲ್ಲ, ನೀಟಾಗಿ ಬದುಕಿಸೋದು ಭಾಳ ಮುಖ್ಯ ಐತೆ ಮಕ್ಕಳಿಗೆ, ಅದನ್ನು ಕಲಿಸ್ಬೇಕಾಗೈತೆ ನಾವು. ಏನಿಲ್ಲ ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ. ಭಾಳ ಮಂದಿ ಅಂತೀರಿ ನಮಗೆ ಬರೀ ಹೆಣ್ಣ ಆಗ್ಯಾವ, ನಮಗೆ ಹೆಣ್ಣ ಆಗ್ಯಾವ ಅನ್ನೋದಿಲ್ಲ ಎಷ್ಟೋ ಮಂದಿ. ಅಲ್ಲ, ನಮಗೆ ಎರಡೋ ಮೂರೋ ಹೆಣ್ಣಾಗ್ಯಾವ, ಎಷ್ಟೋ ಮಂದಿಗೆ ಮಕ್ಕಳಿಲ್ಲಲ್ಲ, ಮಕ್ಕಳಿಲ್ಲಾರ್ದ ತಾಯಂದಿರದಾರ. ಅದಕ್ಕೆ ನಾ ಭಾಳ ಸಲ ಹೇಳ್ತಿರ್ತೀನಿ ಏನಂದ್ರೆ, ಮಕ್ಕಳು ಈಗ ಈ ಸುನಾಮಿ ಬಂತು ನೋಡ್ರಿ, ಸುನಾಮಿ ಬಂದಾಗ ಇಬ್ಬರು ತಂದೆ ತಾಯಿ ಅಡುಗೆ ಮಾಡಾಕತ್ತಾಳ, ಇಬ್ಬರು ಮಕ್ಳಿಗೆ ಕರ್ಕೊಂಡವ ಸಮುದ್ರ ದಂಡಿಗೆ ಹೋಗಿದ್ದ. ಸುನಾಮಿ ಬಂದು ಎರಡೂ ಮಕ್ಕಳು ತೊಗೊಂಡು ಹೋತವನು. ಅವ ಮನೆಗೆ ಬಂದಂತ ನಮ್ಮಿದ್ದ ಎರಡೂ ಮಕ್ಕಳು ಹೋಗ್ಯಾವ ಅಂದಮೇಲೆ ನಾವರ ಯಾಕಿರ್ಬೇಕಂತ ನಾವು ಇಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತ ಇಬ್ಬರು ಗಂಡ ಹೆಂಡತಿ ಸಮುದ್ರ ದಂಡಿಗೆ ಹೊಂಟಿದ್ರು. ಇವ್ರ ಮಕ್ಕಳು ಹೋಗಿದ್ದು, ಅಲ್ಲಿ ಕೆಲವು ಜನ ತಂದೆ ತಾಯಿಗಳು ಹೋಗಿದ್ದು ಮಕ್ಕಳು ಅಳ್ಕೊಂತ ಕುಂತಿದ್ದು. ಅವಾಗ ಇವ್ರಂದ್ರು, ನಮ್ಮ ಮಕ್ಕಳು ಹೋದ್ರೆ ಹೋಗಲಕ್ಕ ಈ ಮಕ್ಕಳು ಸಿಕ್ಕವಲ್ಲ, ಇವನ್ ಜೋಪಾನ ಮಾಡೋಣ ಅಂತ ಅಷ್ಟು ಮಕ್ಕಳಿಗೆ ಕರ್ಕೊಂಬಂದು ಜೋಪಾನ ಮಾಡಾಕತ್ರ ಅವ್ರು. ಅದಕ್ಕೆ ಮನುಷ್ಯ ಅರ್ಥ ಮಾಡ್ಕೋಬೇಕಾದದ್ದೇನು ಅಂದ್ರೆ, ಮಕ್ಕಳು ಹೊಟ್ಟೆಯಾಗ ಹುಟ್ಟುವುದಿಲ್ಲ, ಮಕ್ಕಳು ಹೃದಯದೊಳಗೆ ಹುಟ್ಟುತ್ತಾವ ಅನ್ನುವ ಸತ್ಯ ಗೊತ್ತಾಗ್ಬೇಕು ಮನುಷ್ಯನ. ಬರೇ ಮಕ್ಕಳು ಹೊಟ್ಟೆಯಾಗ ಹುಟ್ಟುವುದಿಲ್ಲ ಅಂತ. ಅದಕ್ಕೆ ಬರೇ ನಮಗೆ ಹೆಣ್ಣಾಗ್ಯಾವ ಹೆಣ್ಣಾಗ್ಯಾವ ಏನು ಮಕ್ಕಳಲ್ಲೇ ನಾವು, ಎಲ್ಲವೂ ಮಕ್ಕಳಲ್ಲ ಅಂತ. ನಮಗೆ ಹೆಣ್ಮಕ್ಳು ಅಂದ್ರೆ ಭಾಳ ಹೆಣ್ಣು ಹುಟ್ಟ್ಯಾವ್ರಿ, ಭಾಳ ಟೆನ್ಷನ್ ಆಗೈತೆ ಅಂತಿರ್ತಾರೆ ಮಂದಿ. ಅದಕ್ಕೆ ಭಾಳ ತಿಳ್ಕೊಬೇಕಾದದ್ದು ಏನಂದ್ರೆ, ಟೆನ್ಷನ್ ಅನ್ನಬಾರ್ದು, ಅವ್ರು ಟೆನ್ ಸನ್ನಿಗೆ ಸಮ ಅಂತ ತಿಳ್ಕೊಬೇಕಂದ್ರೆ ಸಂತೋಷ ಇರ್ತೈತೆ ಅಷ್ಟೆ. ತಿಳ್ಕೊಳ್ಳೋದು ಏನು, ಹೆಣ್ಣಿರಲಿ ಗಂಡಿರಲಿ, ಮಕ್ಕಳು ಅಂದ್ರೆ ಏನು ತಿಳ್ಕೊಬೇಕು ಅಂದ್ರೆ ಹೆಣ್ಣ ಗಂಡ ಅಂತ ತಿಳ್ಕೊಳ್ಳೋದಲ್ಲ. ಮಕ್ಕಳು ಅಂದ್ರೆ ಆಗ ತಾನೇ ದೇವರು ಹಚ್ಚಿದ ತಾಜಾ ತಾಜಾ ದೀಪ ಅಂತ ತಿಳ್ಕೊಬೇಕು. ಮಕ್ಕಳಂದ್ರೆ ಲೈಟ್ ಅಷ್ಟೇ, ದೀಪ ಅಷ್ಟೇ, ಹೆಣ್ಣೋ ಗಂಡೋ ಇಲ್ಲ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರಿ, ಏನೈತಿ ಮೊದಲು ಅದನ್ನು ನೋಡಪ್ಪ. ಏನು ದೇವರು ಕೊಟ್ಟನ ಅದ್ರ ಬಗ್ಗೆ ಮೊದಲು ಸಂತೋಷ ಪಡುವುದನ್ನು ಕಲಿಬೇಕಲ್ಲ ಮನುಷ್ಯ, ಅದು ಗೊತ್ತಿಲ್ಲ ನಮಗೆ. ಈಗ ನಾವು ಭಾಳ ಮಂದಿ ಏನಂತೀವಿ, ನಮಗೆ ಕಾರ್ ಇಲ್ರಿ ಅಂತೀವಿ. ಈ ಕಾರ್ ಇದ್ದ ಒಂದು ಏನು ಪರಿಸ್ಥಿತಿ ಐತಂದ್ರೆ, ಅವ ಮನ್ಯಾಗಿಂದ ಕಾರ್ ಗಾಡ್ಯಾಗ ಬರ್ಬೇಕಾದ್ರೆ ಗಾಲಿ ಕುರ್ಚಿ ಮೇಲೆ ವೀಲ್ ಚೇರ್ ಮೇಲೆ ಬರ್ಬೇಕವ.
ದೇವರು ಅವನಿಗೆ ಕಾರ್ ಕೊಟ್ಟಿರ್ಬೋದು ಅಡ್ಡಾಡಕ್ಕಾದ್ರೆ ಕಾಲ ಇಲ್ಲ. ಕಾರ್ ಇದ್ದವ್ ಶ್ರೀಮಂತ ಅಲ್ಲ, ನಡ್ಕೊಂಡು ಅಡ್ಡಾಡಕ್ಕೆ ಕಾಲಿದ್ದವ್ರು ನಿಜವಾಗ್ಲೂ ಶ್ರೀಮಂತರಲ್ಲ. ಕಾರ್ ಇರ್ಲಾರ್ದಕ್ಕೆ ತಲೆ ಕೆಡಿಸ್ಕೋಬೇಡ, ದೇವ್ರ ಕಾಲು ಕೊಟ್ಟಿದ್ದಕ್ಕೆ ಸಂತೋಷ ಪಡುವುದನ್ನು ಕಲಿ. ಬರದಿಹುದ ರೆಣಿಕೆಯಲ್ಲಿ ಏನು ಬಂದಿಲ್ಲ ಅದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬೇಡ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ದೇವ್ರು ಏನು ಕೊಟ್ಟಾನ ಅದನ್ನು ಮೊದಲು ಸಂತೋಷ ಪಡುವುದನ್ನು ಕಲಿ. ಇಲ್ಲಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಡು, ಏನು ಕೊಟ್ಟಾನ ಅದನ್ನು ಅದರೊಳಗೆ ಸಂತೋಷ ಪಡುವುದನ್ನು ಕಲಿ. ದೇವರು ಇನ್ನೊಬ್ಬರ ತಾಟಿನೊಳಗೆ ಏನು ಹಾಕ್ಯಾನ ನೋಡಿ ಆಶಾ ಪಡುವುದು ಬೇಡ, ನನ್ನ ತಾಟಿನೊಳಗೆ ಏನು ಹಾಕ್ಯಾನ ಉಂಡು ಸಂತೋಷ ಪಡುವುದನ್ನು ಮನುಷ್ಯ ಕಲಿಬೇಕು. ಇದು ಜೀವನ, ಇದು ಅಷ್ಟೆ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಏನು ಜಗತ್ತಂದ್ರೆ ಎಲ್ಲ ಒಂದೇ ರೀತಿ ಇರ್ತೈತಿ, ಏನು ಸ್ವಲ್ಪ ಒಳ್ಳೆಯದು ಒಂದು ಸ್ವಲ್ಪ ಕೆಟ್ಟದ್ದು ಇರ್ತೈತಿ. ಆದ್ರೆ ಬರೀ ಕೆಟ್ಟದ್ದ ನೋಡಕ್ಕೆ ಹೋಗ್ಬೇಡ ಮನುಷ್ಯನೇ, ಒಳ್ಳೆಯದು ಭಾಳ ಐತಿ ಜಗತ್ತಿನೊಳಗೆ. ಈಗ ನೀವೊಂದು ಹೊಸ ಕಾರ್ ತೊಗೊತೀರಿ, ನೀವು ಒಂದು ಇನೋವನೋ ಆಡಿನೋ ಯಾವುದೋ ಒಂದು ಹೊಸ ಕಾರ್ ತೊಗೊಂತೀರಿ. ಅಲ್ಲ, ಎಂಥ ಹೊಸ ಕಾರ್ ತೊಗೊಂಡ್ರು ಸಹಿತ ಸ್ವಲ್ಪ ಕಾರ್ಬನ್ ಬಿಡೋದ ಅದು. ನೀವು ಎಂಥ ಹೊಸ ಇನೋವಾ ಕಾರ್ ತೊಗೊಂಡ್ರು ಕಾರ್ಬನ್ ಬಿಡ್ತೈತಿ, ಗೊತ್ತಿರ್ಬೇಕು. ಕಾರ್ಬನ್ ಬಿಡ್ತೈತಿ ಇದು ಗಾಡಿ ಅಂದ್ರೆ ಅಡ್ಡಾಡೋಕ್ಕಾಗೋದಿಲ್ಲ ನಾಳೆ ಅಂದ್ರೆ ಗೊತ್ತಿರಬೇಕು. ಎಂಥ ಹೊಸ ಇನೋವಾ ಕಾರ್ ತೊಗೊಂಡ್ರು ಸ್ವಲ್ಪ ಕಾರ್ಬನ್ ಬಿಡೋದಾಯ್ತು. ನಾ ಮಾಡಬೇಕಾದದ್ದೇನು, ಈ ಶಿವಮೊಗ್ಗಕ್ಕೆ ಬರ್ತಿರ್ತೀವಿ, ಶಿವಮೊಗ್ಗಕ್ಕೆ ಬರಾಗ ಊರು ಮುಂದೆ ಒಂದಿಷ್ಟು ತಿಪ್ಪಿನೂ ಹಾಕಿರ್ತಾರೆ ಜನ, ಒಂದಿಷ್ಟು ಹೂವಿನ ಗಿಡನೂ ಬೆಳೆಸಿರ್ತಾರೆ. ಈ ಊರು ಬಿಟ್ಟು ಮುಂದಿನ ಊರಿಗೆ ಹೋಗುವಾಗ ಈ ಊರು ತಿಪ್ಪಿ ಪ್ರಚಾರ ಮಾಡಬಾರ್ದು, ಈ ಊರಿನ ಹೂವು ಪ್ರಚಾರ ಮಾಡ್ಕೊತ ಹೋಗ್ಬೇಕು. ಅದು ಜೀವನ ಅಂತಷ್ಟು. ಕೆಟ್ಟದ್ದು ಇರ್ತದೆ, ಒಳ್ಳೆಯದು ಇರ್ತದೆ, ನೋಡಿ ಕಲಿಯುವುದು ಯಾವುದು ಒಳ್ಳೆಯದದೆ, ಕೆಟ್ಟದ್ದನ್ನು ಸ್ವಲ್ಪ ದೂರ ಮಾಡೋದು, ಒಳ್ಳೆಯದನ್ನು ಸ್ವೀಕಾರ ಮಾಡೋದು ಮನುಷ್ಯ. ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಒಂದಿಷ್ಟು ಕೆಟ್ಟದ್ದು ಇರ್ತದೆ, ಕೆಟ್ಟದ್ದು ದೂರ ಸರಿಸೋದು, ಒಳ್ಳೆಯದನ್ನು ತೆಗೆದುಕೊಳ್ಳೋದು. ಈಗ ಮಾವಿನ ಹಣ್ಣು ತಿಂತೀರಿ ನೀವು, ಅಷ್ಟು ಕೂಡೇ ತಿಂತೀರೇನು? ಇಲ್ಲ. ಏನು ಮಾಡ್ತೀರಿ? ಗೊಟ್ಟ ಏನಂತೀರಿ ಅದಕ್ಕೆ? ಗೊಟ್ಟ, ಹಾಂ, ವಾಟೆ ಅಂತೀರಿ. ನಮ್ಮ ಕಡೆ ಗೋಟೆ ಅಂತಾರೆ. ಗೊಟ್ಟ ಗೊಟ್ಟ ವಾಟೆ ಒಗಿತೀರಿ, ಸೊಪ್ಪಿ ಒಗಿತೀರಿ, ರಸ ಕುಡಿತೀರಿ. ಹೆಂಗೆ ಕೆಟ್ಟದ್ದು ತೆಗೆದು ಒಗಿತೀರಿ, ಒಳ್ಳೇದು ಸ್ವೀಕಾರ ಮಾಡ್ತೀರಿ. ಈಗ ತಾಯಂದಿರು ಇರ್ತಾರೆ, ಅನ್ನ ಮಾಡ್ತಾರೆ. ಅನ್ನ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಒಂದು ಸ್ವಲ್ಪ ಅಕ್ಕಿ ಗಿಕ್ಕಿ ಮರದೊಳಗೆ ತಾಟ್ನ್ಯಾಗ ಹಾಕ್ಕೊಂಡು ಮೊದಲು ಹಳ್ಳ ಆರಿಸ್ತಾರೆ, ಹಿಂಗೆ ತೆಗೆದು ಒಗಿತಾರೆ, ಹಳ್ಳ ತೆಗಿತಾರ, ಚಲೋ ಅಕ್ಕಿ ಕುಕ್ಕರ್ನ್ಯಾಗ ಹಾಕಿ ಅನ್ನ ಮಾಡ್ಕೊಂಡು ಉಣ್ತಾರೆ. ಹಂಗೆ ಜಗತ್ತನ್ನೋದು ನಮ್ಮ ತಟ್ಟೆಯೊಳಗೆ ಕೆಟ್ಟದ್ದು ಒಳ್ಳೇದು ಕೂಡೇ ಹಾಕೈತಿ. ಕೆಟ್ಟದ್ದನ್ನು ಹಳ್ಳ ತೆಗ್ದಂಗೆ ತೆಗೆದು ಒಗಿಬೇಕು, ಚಲೋದನ್ನು ಅನ್ನ ಮಾಡ್ಕೊಂಡಂಗೆ ಉಣ್ಬೇಕು ಅಷ್ಟೇ. ಇದು ಜೀವನ ಅಷ್ಟೇ. ಕಲಿಯೋದು ಒಳ್ಳೆಯದನ್ನು ಸ್ವೀಕಾರ ಮಾಡಬೇಕು. ಈಗ ಸಂಸಾರ ಐತಿ ನಿಮ್ದು, ಸಂಸಾರ ಯಾಕೆ ಕೆಟ್ಟಾವ, ಯಾಕೆ ಗಂಡ ಹೆಂಡತಿಯ ಮಧ್ಯೆ ಸದಾ ಜಗಳ ಬರ್ತಾವಂದ್ರೆ, ಇವ್ರು ಅವ್ರು ಕೆಟ್ಟದ್ದು ಹೇಳ್ತಾರೆ, ಅವ್ರು ಇವ್ರು ಕೆಟ್ಟದ್ದು ಹೇಳ್ತಾರೆ. ಕೆಟ್ಟದ್ದು ಹೇಳಿದ್ದಕ್ಕೂ ಸಮಸ್ಯೆ ಆಗೈತೆ. ಅವರಲ್ಲಿರುವುದ ಒಳ್ಳೆಯ ಗುಣ, ಪತಿಯಲ್ಲಿರುವ ಒಳ್ಳೆಯ ಗುಣಗಳನ್ನು ಸತಿ ಗೌರವಿಸುವುದನ್ನು, ಸತಿಯಲ್ಲಿರುವ ಒಳ್ಳೆಯ ಗುಣವನ್ನು ಪತಿ ಗೌರವಿಸುವುದನ್ನು ಎಂದು ಕಲಿತಾರ ಅಂಥ ಮನೆಯೊಳಗೆ ಸಾಮ್ರಾಜ್ಯ ಅದು ಜಗಳವೇ ಬರೋದಿಲ್ಲ, ಅದು ಅನುಭವ ಮಂಟಪ ಆಗಿ ಉಳಿತೈತೆ ಅಷ್ಟೇ. ಅದು ಗೌರವಿಸುವುದಷ್ಟೇ. ಹಿಂಗಾಗೋದಿಲ್ಲ. ಅದು ಏನಾಗ್ತೈತಿ ಅಂದ್ರೆ ಇವ ಏನು ಮಾಡ್ತಾನ, ಅಲ್ಲ ನಾ ಮನ್ಯಾಗ ಇಷ್ಟು ದುಡಿತೀನಿ, ಒಂದು ಫೋನ್ ಮಾಡಿ ನೀ ನನಗೆ ಕೇಳಿ ಏನು ಮಧ್ಯಾಹ್ನ ಊಟ ಆಗೈತೇನಂತ ಅಂದ್ರೆ ಇವನಿಗೆ ತಲೆಗೆ ತಾಪ ಎದಕ್ಕೆ ಆಗ್ತೈತಿ ಅಂದ್ರೆ, ಇವ ಮಧ್ಯಾಹ್ನ ಊಟಕ್ಕೆ ಬರ್ತೀರೇನ್ರಿ ಮನೆಗೆ ಅಂತ ಫೋನ್ ಹಚ್ಚಿ ಕೇಳ್ಬೇಕು ಅವ್ರು. ಅವ್ರು ಮನೆಗೆ ಫೋನ್ ಹಚ್ಚಿ ನೀವು ಮಧ್ಯಾಹ್ನ ಊಟಕ್ಕೆ ಬರ್ತೀರೇನ್ರಿ ಅಂತ ಕೇಳಲಾರ್ದಕ್ಕೆ ಇವನಿಗೆ ಎಷ್ಟು ತಾಪಾಗೈತೆ ಅಷ್ಟಾಯ್ತು. ಅಲ್ಲ ಇವನು ಒಂದ್ಸಲ ಕೇಳ್ಬೇಕಲ್ಲ, ಇವ ಒಮ್ಮೆರೆ ಕೇಳೇನ ಅವರಿಗೆ, ಅಲ್ಲ ನೀವು ಸ್ಯಾಟರ್ಡೆ ಹಾಫ್ ಡೇ ತೊಗೊತೀರಿ, ಸಂಡೇ ಪೂರ್ಣ ರಜೆ ತೊಗೊತೀರಿ, ಪಾಪ ಅವ್ರಿಗೇನು ಹೆಣ್ಮಕ್ಳಿಗೇನು ಸಂಡೇ ರಜೆ ಕೊಟ್ಟಿರ್ತೀರ, ಶನಿವಾರ ಹಾಫ್ ಡೇ ಕೊಟ್ಟಿರ್ತೀರ, 24 ತಾಸು ಒಂದು ವೀಕ್ನು ಅವ್ರಿಗೆ ಪೂರಾ ರಜೆ ಇರುವುದಿಲ್ಲ. ಈ ಕಂಪ್ನಿಯೊಳಗಿದ್ದಂಗೆ ಏನು shift wise morning 8 hours, afternoon 8 hours, night shift 8 hours ಅಂತ ಹಿಂಗೇನು ಇರ್ತೈತೆ ಕಂಟಿನ್ಯೂ ಕೆಲಸ ಮಾಡೋದವ್ರು. ಅವ್ರಿಗೇನು ಹೆಣ್ಮಕ್ಳಿಗೆ ಶಿಫ್ಟ್ ಇರೋದಿಲ್ಲ, ಆದ್ರೆ ಗಂಡ ಮಕ್ಕಳನ್ನ ನಮ್ಮ ಗಿಫ್ಟ್ ಅಂತ ಕೆಲಸ ಮಾಡ್ತಿರ್ತಾರೆ. ಶಿಫ್ಟ್ ವೈಸ್ ಇರೋದಿಲ್ಲ, ಗಿಫ್ಟ್ ವೈಸ್ ಕೆಲಸ ಇರ್ತೈತೆ ಅವ್ರದ್ದು ಅಷ್ಟೆ. ಆದ್ರೆ ಇದು ಏನು ಮಾಡ್ತಿರ್ತೈತೆ ಅಂದ್ರೆ ಇಟ್ಟಿಟ್ಟಕ್ಕೆ ಫೋನ್ ಹಚ್ಚಿ ಬೈಯೋದ್ರಿಂದ ಅವ್ರಿಗೆ ತಲೆಗೆ ತಾಪಾಗಕ್ಕೆ ಶುರು ಆಕೈತೆ ಅಷ್ಟೆ. ಅದಕ್ಕೆ ಅವ್ರು ನೋಡ್ರಿ ಹೆಣ್ಮಕ್ಳು ಏನು ಮಾಡ್ತಿರ್ತಾರೆ ಅಂದ್ರೆ ಸಿಟ್ಟು ಬಂತು ಅಂದ್ರೆ ಇವು ಪಾತ್ರೆ ಸಾಮಾನು ಒಗಿತಿರ್ತಾರೆ ಅವ್ರು ಮನ್ಯಾಗ ಬಚ್ಚಲ್ದಾಗ. ಅದು ಅವ್ರ ಫಸ್ಟ್ ಕೆಲಸ ಅಂದ್ರೆ ಸಿಟ್ಟು ಬಂದ ಕೂಡಲೇ ಪಾತ್ರೆ ಸಾಮಾನು ಒಗ್ಯೋದು. ಇದೊಂದು ಸೈಕಾಲಜಿ ಐತೆ ಅದು. ಎದಕ್ಕೆ ಪಾತ್ರೆ ಸಾಮಾನು ಒಗಿತಾರಂದ್ರೆ ಆ ಪಾತ್ರೆ ಮೇಲೆ ಅವ್ರ ಗಂಡನ ಹೆಸರು ಬರೆದಿರ್ತೈತೆ ಅದು. ಅಂದ್ರೆ ಆ ಪಾತ್ರೆ ಸಾಮಾನಕ್ಕೆ ಇಕ್ಕರ್ಸಿದ್ರೆ ಗಂಡಗೆ ಇಕ್ಕರ್ಸ್ದಂಗೆ ಅವ್ರಿಗೆ ಅಷ್ಟು ಖುಷಿ. ಅಂದ್ರೆ ಒಳ್ಳೆಯ ಗುಣ ಇವರು ಒಂದಿಷ್ಟು ಅವ್ರದನ್ನು ಗೌರವಿಸೋದು, ಅವ್ರದನ್ನು ಇವರು ಗೌರವಿಸೋದು ಬೇಕಲ್ಲ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು. ಏನು ದೇವರು ಕೊಟ್ಟನ ಅದರಲ್ಲಿ ಮೊದಲು ಸಂತೋಷ ಪಡುವುದನ್ನು ಕಡಿ. ಇರುವ ಭಾಗ್ಯವ ನೆನೆದು. ಬಸ್ನ್ಯಾಗ ಹೊಂಟಿರ್ತೀರಿ, ಸೀಟ್ ಸಿಕ್ಕಿಲ್ಲ ಅಂತ ಕೊರಗಕ್ಕೆ ಹೋಗಬೇಡ. ಈಗ ನಿಮಗೆ ಬಸ್ ಸಿಕ್ಕರೆ ಸಾಕಾಗೈತಿ, ಈಗ ಸೀಟ್ ಸಿಗೋದು ದೂರ ಉಳಿತಾವ. ಯೋಜನೆ ಏನೈತಲ್ಲ ಈಗ ಅದು. ನಿಮಗೆ ಬಸ್ ಸಿಕ್ಕರೆ ದೊಡ್ಡದಿನ, ಸೀಟ್ ಸಿಗೋದಂತೂ ದೂರ ಉಳಿತು ಮಾತು. ಬಸ್ ಸಿಕ್ಕಿದ್ದಕ್ಕೆ ಸಂತೋಷ ಪಡೋ, ಸೀಟ್ ಸಿಕ್ಕಿಲ್ಲ ಅಂತ ದುಃಖ ಪಡೋದು ಬೇಡ. ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು. ಏನು ಬಂದಿಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಹರುಷಕ್ಕಿದು ದಾರಿ ಮಂಕುತಿಮ್ಮ. ಇದನ್ನು ಸ್ವಲ್ಪ ಪಾಲನೆ ಮಾಡಿಕೊಂಡು ಬಂದಿ ಅಂದ್ರೆ ಇದಕ್ಕಿಂತ ಏನು ದೊಡ್ಡ ಸಂತೋಷ ಐತೆ ಜೀವನದೊಳಗೆ. ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಸಂಸಾರ ಪ್ರಪಂಚ ಅಂದ ಮೇಲೆ ಇರ್ತೈತಿ. ಒಳ್ಳೆಯದನ್ನು ಗುರುತಿಸುವುದನ್ನು ಕಲಿಬೇಕು ಮನುಷ್ಯ.